ಒಂದು ಅಲ್ಲೇ ವೇಣೂರು
ಕಂಬಳಕೂಟೋಡು ಇಂಚಪದ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ್ನ ಒಂದನೇ ನಂಬರ್ ಬರ್ಲು. ಇನ್ನಿತ್ತ ಕೂಟದ ಬಲಮಲ್ಲ ವಿಭಾಗದ ಒಂದನೇ ಬಹುಮಾನದ ತೀರ್ಪಡೆಯ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ ಬರ್ಲು. ಹನ್ನೊಂದು ಅರವತ್ತ ಆರು. ಎಲ್ಲನ ಗಿಡ ಏನಾರು ಬೊಮ್ಮರಾಣ ಬೈಲು ಒಂದಿತ್ ಶೆಟ್ರೆ.
ರಾಜ್ರವರು ಒಂದಷ್ಟು ಜನರಿಗೆ ವಿಭಾಗದ ಜನರಿಗೆ ಭಾರಿ ಚಿರಪರಿಚಿತರು.
ವೇಣೂರು ಮೂಡುಕೋಡಿ
ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಎರಡನೇ ನಂಬರ್ ಬರ್ಲು.
ವಿಶೇಷವಾಗಿ ಕರಾವಳಿ ಅನ್ನುವಂತಹ
ಹದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರನ್ನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ.
ಕರಾವಳಿ ಅನ್ನುವಂತಹ
ಹನ್ನೆರಡು ನಲ್ವತ್ತೊಂಬತ್ತು.
ಕರಾವಳಿ ಅನ್ನುವಂತಹ ಸಿನಿಮಾದ ಶೂಟಿಂಗ್ ನಡೆಯುವಂತಹ ಸಮಯದಲ್ಲಿ
ದಿನಕರ್ ಬಿ ಶೆಟ್ರಿಗೆ ಸತ್ಯಕರೆ ಧರ್ಮಕ್ಕರೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ರನೆರ್ಲೆಗೆ ಸತ್ಯಕರೆ ಮಾಳಕಲ್ಲೇರಿ ಭರತ್ ಶರಶೆಟ್ರನೆರ್ಲೆಗೆ ಬಲ್ಲದ ಎಲ್ಲರ ಫೈನಲ್ ಸಾಲೆ. ಸತ್ಯಕರತ್ತ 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 ಮಾಳಕಲ್ಲೇರಿ ಭರತ್ ಶರಶೆಟ್ರನೆರ್ಲೆಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟನ ಎಲ್ಲನ ಗಿಡ ಏನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಧರ್ಮಕರಡ ಬತ್ತನ ಬೆಳವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನೆರ್ಲಿಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲದ ಸತ್ಯಕರೆ ಎರ್ಮಾಲ್ ಪುಚ್ಚೊಟ್ಟು ಬಿಡು ಸತ್ಯಕರೆ ಎರ್ಮಾಲ್ ಪುಚ್ಚೊಟ್ಟು ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟರ ಒಂದನೇ ಬದಲಿಗೆ ಧರ್ಮಕರೆ ನಿಟ್ಟಬರ್ಪಾಡಿ ಸುರೇಶ್ ಕೋಟೆ ಅನ್ನರ್ಲಿಗೆ ನಾವೇ ಎಲ್ಲರ ಫೈನಲ್ ಸಾಲೆ. ಸತ್ಯಕರತ್ತ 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 ಎರ್ಮಾಲ್ ಪುಚ್ಚೊಟ್ಟು ಬೇಡು ಬಾಲಚಂದ್ರ ಲೋಕಯ್ಯ ಶೆಟ್ಟರ ಒಂದನೇ ಬದಲಿಗೆ ಭಾಗವಹಿಸೈನ ಎಪ್ಪತ್ತಾಜಿ ಜೊತೆ ನಾವೆರ್ದ ಎಲ್ಲಿರ್ಲೆಡೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯಿನ ಎರ್ಮಾಲ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಸೂರಾಲ್ ಪ್ರದೀಪೆರೆ.
ಧರ್ಮಕರಟ್ ಬತ್ತನ ನಿಟ್ಟಬರ್ಪಾಡಿ ಸುರೇಶ್ ಕೋಟ್ಯಾನ ನೆರ್ಲಿಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ
ದೇವರಾಜರ ಬಗ್ಗೆ.
ಧರ್ಮಕರ ಬಾಳದ ಮತ್ತು ಸತೀಶ್ ರೆಡ್ಡನ ಬರ್ಲಿಗೆ ಸತ್ಯಕರ ಕೇವಲ ಬರಿಯಲ್ ಭಾವತನೆಪ್ಪಗೌಡರ ನೆರ್ಲಿಗೆ ನಾಯಕ ಮಲ್ಲ ಫೈನಲ್ ಸಾಲೆ. ಧರ್ಮಕರತ್ತ ಧರ್ಮಕರತ್ತ ಬೋಳಗುತ್ತು ಸತೀಶರ ಎರಡನೇ ನಂಬರ್ ಬರ್ಲಿಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರ ಕಮಲಕೂಟದ ನಾಯಕ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಸತ್ಯಕರಡ್ ಬತ್ತರ ಕಕ್ಕೆಪದವು ಪೆರಂಗಾಲ್ ಬಾಬು ತನ್ಯಪ್ಪ ಗೌಡರ ನೆರ್ಲಿಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಬೋರಗುತ್ತು ಸತೀಶರನ ರಡ್ನೇ ನಂಬರ್ ಗಿಡ ಏನಾರು ಬೈ.
ಉಂಟರೆ ನಾರಾವಿರಕುಲು ಧರ್ಮ ಕರೆಟೆ ಸತ್ಯ ಕರೆಟೆ ರಾಯ್ ಶೀತಲದಕಲು. ಸತ್ಯ ಕರೆತ ಸತ್ಯ ಕರೆತ ಸತ್ಯ ಕರೆತ ರಾಯ್ ಶೀತಲಾಗರಿ.
ए टू थ्री लाया है इंडिया का सबसे बड़ा रमी।